ಸದ್ಗುರು ಬ್ರಹ್ಮಶ್ರೀ ಒಂದು ಸಾವಿರದ ಎಂಟು ಮಹಾಮಂಡಲೇಶ್ವರ ಶ್ರೀಗಳ ಬಾ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರ ಪಾದಗಳಿಗೆ ನಮಸ್ಕರಿಸಿ, ಇಲ್ಲಿ ಬಂದಿರತಕ್ಕಂಥ ದೇಶದ ನಾನಾ ರಾಜ್ಯಗಳಿಂದ ಬಂದಿರತಕ್ಕಂಥ ಮತ್ತು ಕರ್ನಾಟಕದಿಂದ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹನೀಯರೇ, ನಾವೆಲ್ಲರೂ ಬಹಳ ಅದ್ಭುತವಾಗಿರ್ತಕ್ಕಂಥ, ಅರ್ಥಪೂರ್ವಕವಾಗಿರ್ತಕ್ಕಂಥ ಒಂದು ಹಿಂದೂ ಸನಾತನ ಧರ್ಮದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನಾವು ಶ್ರೀಗಳ ಆಶೀರ್ವಾದ ಸಂದೇಶದಂತೆ ನಾವೆಲ್ಲರೂ ಕೂಡ ಬಂದು ನಮ್ಮ ಕರ್ನಾಟಕ ಮತ್ತು ನಮ್ಮ ಜಿಲ್ಲೆಯಿಂದ ಅನೇಕ ಸ್ನೇಹಿತರು ಬಂದು ನಾವಿಲ್ಲಿ ಪಾಲ್ಗೊಂಡಿದ್ದೀವಿ. ನಾವು ನಾವು ಶ್ರೀಗಳಿಗೆ ಒಂದು ಧನ್ಯವಾದನ ಹೇಳಬೇಕಾಗತ್ತೆ. ಆ ಭಾಗದಿಂದ ಈ ಭಾಗಕ್ಕೆ ಬಂದು ಇಂಥ ಒಂದು ಮಂದಿರವನ್ನು ಮಾಡಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಶ್ರೀಗಳ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ, ಸನಾತನ ಹಿಂದೂ ಧರ್ಮ ಇಂಥ ಅನೇಕ ಹಿರಿಯರ ಗುರುಗಳ ಚಿಂತನೆ ಪರಿಕಲ್ಪನೆಗಳೇನಿದಾವೋ, ಎಲ್ಲೋ ಧರ್ಮ ಅಧರ್ಮ ಆಗತ್ತೆ, ಅಧರ್ಮ ಆಗುವಂಥದನ್ನ ಬಿಡಬಾರ್ದು, ಅದಕ್ಕೆ ಅವಕಾಶವನ್ನು ಕೊಡಬಾರ್ದು, ಧರ್ಮ ಧರ್ಮವಾಗಿ ಇರಬೇಕು ಅನ್ನೋಂಥ ಉದ್ದೇಶದಿಂದ ಇಂಥ ಅನೇಕ ಮಠ ಮಾನ್ಯರು ಇಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಅನೇಕ ಸಂದೇಶಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಸನಾತನ ಹಿಂದೂ ಧರ್ಮವನ್ನು ಬಹಳ ಅರ್ಥಪೂರ್ವಕವಾಗಿ ಭದ್ರವಾಗಿ ಆಚರಣೆಯನ್ನು ಮಾಡ್ತಕ್ಕ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಎಲ್ಲ ಗುರುವರಿಗೆ ಕೂಡ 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 ಮತ್ತೊಮ್ಮೆ ನಾನು ಅಭಿನಂದಿಸ್ತೇನೆ. ನಾನು ಈ ರೀತಿಯ ಧರ್ಮಗಳ ವೇದಿಕೆಗಳ ಮುಖಾಂತರ ಶ್ರೀಗಳು ಯಾವ ಸಂದೇಶವನ್ನು ಆದೇಶವನ್ನು ಮಾಡ್ತಾರೋ ಆ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಕ್ಕಂಥ ನಮ್ಮ ಹಿಂದೂ ಧರ್ಮದ ನಾವೆಲ್ಲರೂ ಕೂಡ ಅದನ್ನು ಆಚರಣೆಗೆ ತರುವಲ್ಲಿ ಶಕ್ತಿ ಮೀರಿ ನಮ್ಮ ಎಲ್ಲ ರೀತಿಯ ಸಹಕಾರ ಇರಲಿ ಅನ್ನೋದು ಮಾತನ್ನು ಈ ಸಮಯಕ್ಕೆ ಬಯಸ್ತೇನೆ. ನಾನು ಮತ್ತೊಮ್ಮೆ ನಾನು ಈ ಕಾರ್ಯಕ್ರಮದಲ್ಲಿ ಬರಲಿ ಒಂದು ಅನಿಸಿಕೆ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗುರುಗಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗುರುವರಿಯರು ಕೂಡ, ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರು ಕೂಡ ಅಭಿನಂದಿಸಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಮತ್ತೊಮ್ಮೆ ಅಭಿನಂದಿಸಿ, ಸನಾತನ ಹಿಂದೂ ಧರ್ಮವನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡ್ತಕ್ಕಂಥ ಹಿಂದೂ.